ನನ್ನೆಲ್ಲ ಪ್ರೀತಿಯ ಸ್ನೇಹಿತರೆ, ಬಾಂಧವರೇ, ನಿಮಗೆಲ್ಲರಿಗೂ ಕೂಡ ಇವತ್ತಿನ ಒಂದು ದೃಶ್ಯವನ್ನು ತೋರಿಸ್ತಾ ಇದ್ದೀನಿ. ನೋಡಿ, ತಾವೆಲ್ಲರೂ ಕೂಡ ವಿಷ್ಣುವರ್ಧನ್ ಸ್ಮಾರಕ ಮೈಸೂರಿನಲ್ಲಿ, ಮೈಸೂರಿಂದ ರಿಂಗ್ ರೋಡ್, ಅಂದರೆ ಮೈಸೂರಿಂದ HD ಕೋಟೆ ರೋಡಲ್ಲಿ ಉದ್ಬೂರ್ ಗೇಟ್ ಅಂತ ಬರುತ್ತೆ. ಆ ಗೇಟಲ್ಲಿರ್ತಕ್ಕಂಥ ವಿಷ್ಣುವರ್ಧನ್ ಸ್ಮಾರಕ ತುಂಬ ಅದ್ಭುತವಾಗಿದೆ. ಎಲ್ಲ ರೀತಿಯ ಫೋಟೋಸ್ಗಳನ್ನು ಈಗ ನೋಡಿ, ಅದ್ರ ಆ ವಿಂಡೋ ಎಲ್ಲ ಕಾಣ್ತಾ ಇದೆಯಲ್ಲ, ಅದರೊಳಗಡೆ ಎಲ್ಲ ಕೂಡ ಎಲ್ಲ ಥರದ ವಿಷ್ಣುವರ್ಧನ್ ಅವರ ಫೋಟೋಗಳು ಕಾಣ್ತಾ ಇದೆ. ಇದು ಸ್ಟ್ಯಾಚು ಈ ರೀತಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಬ್ಯೂಟಿಫುಲ್ ನೋಡಿ, ಈ ರೀತಿ ಎಲ್ಲ ಫೋಟೋಸ್ಗಳು, ಪ್ರತಿಯೊಂದು ಫೋಟೋಸ್ಗಳನ್ನು ಮಾಡಿದ್ದಾರೆ. ಈ ರೀತಿ ಎಲ್ಲ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ. ಯಾರು ಊಹೆ ಮಾಡ್ಕೊಂಡಿರೋಕ್ಕಾಗಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿದೆ. ಎಲ್ಲ ಫೋಟೋಸ್ಗಳನ್ನು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ವಾರ್ತಾ ಮತ್ತು ವಾರ್ತಾ ಇಲಾಖೆಯಿಂದ ಸಂಬಂಧಪಟ್ಟಂಥದ್ದು ಇದು ಇಲಾಖೆ, ಕರ್ನಾಟಕ ಗೌರ್ಮೆಂಟ್. ತುಂಬ ಚೆನ್ನಾಗಿದೆ. ಈ ರೀತಿ ಎರಡೂ ಕಡೆ ಫೋಟೋಸ್ಗಳನ್ನು ಇದು ಮಾಡಿದ್ದಾರೆ ನೋಡಿ. ಎಲ್ಲ ಎಷ್ಟು ಫಿಲಮ್ಗಳಿದೆ, ಎಲ್ಲ ಫಿಲಮ್ಗಳದ್ದು ಕೂಡ ಇಲ್ಲಿದೆ. ಮೈಸೂರಿಗೆ ಬಂದಾಗ ಒಮ್ಮೆ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ಇದು. ಮೈಸೂರಿಗೆ ಬಂದಾಗ ಇದೊಂದು ಹೊಸ ಟೂರಿಸಂ ಪ್ಲೇಸ್. ವಿಷ್ಣುವರ್ಧನ್ ಅಭಿಮಾನಿಗಳು, ಚಿತ್ರರಂಗದ ಅಭಿಮಾನಿಗಳು, ಕನ್ನಡಿಗರು ಪ್ರತಿಯೊಬ್ಬರು, ಮತ್ತು ಇದನ್ನು ಬೇರೆಯವ್ರಿಗೂ ಕೂಡ, ಬೇರೆ ಅನ್ಯ ಭಾಷೆಯವ್ರಿಗೂ ತೋರಿಸ್ಬೇಕು ನಮ್ಮ ಕಲಾವಿದರುಗಳನ್ನು ನಾವು ಯಾವ ರೀತಿ, ಅವ್ರ ಹಿಸ್ಟ್ರಿಗಳನ್ನು ಯಾವ ರೀತಿ ಕ್ರೋಢೀಕರಣ ಮಾಡಿದ್ದೀವಿ ಅಂತ. ಸೊ ಬ್ಯೂಟಿಫುಲ್. ತಮಗೆಲ್ಲರಿಗೂ ಧನ್ಯವಾದ.